ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. Nimma...ಪ್ರಶ್ನೆ ಸಾಯಿ ಉತ್ತರ ಯಶಸ್ವಿ ನೂರ ಹನ್ನೊಂದನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಎಷ್ಟು ಬೇಗ ಗುರುವಾರ ಶುಕ್ರವಾರಗಳು ಬರ್ತಾ ಇದ್ದಾವೆ ಅಂತ ಹೇಳಿದರೆ ಒಂದೊಂದು ದಿನ ಕಳೆದ ಹಾಗೆ ಆಗ್ತಾ ಇದೆ ಅಲ್ವಾ? ಮೊನ್ನೆ ಮೊನ್ನೆ ಹ್ಯಾಪಿ ನ್ಯೂ ಇಯರ್ ಹೇಳಿದ ಜ್ಞಾಪಕ ಆಗಲೇ ಇನ್ನು ಸರಿ ಸುಮಾರು ಎರಡು ತಿಂಗಳು ಕಳೆದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ಮುಗ್ದೇ ಹೋಯಿತು ಅಲ್ವಾ? ದಿನಗಳಿಗೇನು ಅಲ್ವಾ, ಹಿರಿಯರು ಹೇಳೋ ಹಾಗೆ ಅಯ್ಯ ಸತ್ರೆ ಅಮಾವಾಸ್ಯೆ ನಿಲ್ಲೋಲ್ಲ ಅನ್ನೋ ಲೆಕ್ಕದಲ್ಲಿ ಅಲ್ವಾ? ಇವತ್ತು ನಾವೇನಾದ್ರು ಇದಾಗ್ಬಿಟ್ರೆ ಮರುದಿವಸ ಎರಡನೇ ದಿವಸ ಅಲ್ಲ. ಏನಪ್ಪ ಗುರುವಾರ ಉಮೇಶ್ವರ ಅಶುಭ ನೋಡಿತಾರೆ ಅಂದ್ಕೊಳ್ಬೇಡಿ, ಅದು ವಾಸ್ತವಿಕ ಸತ್ಯ. ಅದು ಎಂದಿನಂತೆ ಕೆಲಸವು ಮನೆ ನಿಮಿತ್ತ ಇರೋದ್ರಿಂದ ಸ್ವಲ್ಪ ಆರಾಮಾಗಿ ನಿಮ್ಮಗಳ ಜೊತೆ ಮಾತಾಡ್ಬೋದು. ಸುಮಾರು ಎಷ್ಟು ಅರವತ್ತೆಂಟು ಎಪ್ಪತ್ತು ಪ್ರಶ್ನೆ ಹರಿದು ಬಂದಾಗ ಮತ್ತೆ best of ten last week ಯಾರು ಉಳಿದಿದ್ರು ಅದನ್ನು ತಗೊಂಡು ಮತ್ತೆ ಮುಂದುವರಿಸೋ ಒಂದು ಪರಿಕ್ರಮ. ಪಟಾಕಿ ಎಲ್ಲರೂ ಚೆನ್ನಾಗಿ ಹೊಡೆದಿದ್ದು ಕೇಳಿ ನಮಗೂ ಸಂತೋಷ ಆಯಿತು. ಇವತ್ತು ಈ ಸಲ ಆರ್ಭಟ ಕಮ್ಮಿ ಇತ್ತು, ಆದರೂ ಕೂಡ ಮೂರನೇ ದಿವಸ ಆಗಿರ್ತಕ್ಕಂಥ ನಿನ್ನೆ ತುಂಬ ಗ್ರ್ಯಾಂಡಾಗಿ ಆಯಿತು. ಬಜಾರ್ ತುಂಬ ಪಟಾಕಿ, ಲಕ್ಷ್ಮೀ ಪೂಜೆ ಎಲ್ಲವೂ. ಏನು ಅಂದರೆ ಔಟ್ ಆಫ್ ಬ್ಲೂ ಮೂನ್ ಮತ್ತು ಮೂರು ದಿವಸ ರಜಾ ಬಂದಿರೋದ್ರಿಂದ ಹೋಗ್ಬೇಕಾರೆ it takes A time. ಯಾರೋ ಒಬ್ಬರು ರೀಲ್ ಮಾಡಿದರು, ವಿಜಾಪುರದಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಒಂದು ಗುಪ್ತವಾದ ಒಂದು ಸಂತಾಪಕ ಸೂಚಕ ಹಾಡನ್ನು ಹಾಡ್ಕೊಂಡು ಮತ್ತೆ ಶುರುವಾಯ್ತಲ್ಲಪ್ಪ ಕಾಯಕ ಅನ್ನೋ ಲೆಕ್ಕದಲ್ಲಿ. ಏನು ಮಾಡಿದರೆ ಏನು ನಿಲ್ಸೋಕ್ಕಾಗಲ್ಲ ಸ್ನೇಹಿತರೆ ಅಲ್ವಾ? ಹ್ಞೂ ಕ್ರಯ ವಿಕ್ರಯಗಳು ಕೂತಲ್ಲೇ ಕೂತಲ್ಲಿ ಡಿಸೈನಾಗಿ ಮಾತಾಡೋದ್ರಿಂದ ಕಾಸು ಸಿಗಲ್ಲ, ಕಷ್ಟಪಟ್ಟರೆ ಕಾಸು ಸಿಗೋದು ಕಷ್ಟ ಇದೆ ಅಂಥ ಟೈಮಲ್ಲಿ ಎಲ್ಲ ಒಂದು ಪ್ರತಿಯೊಂದು ಡ್ಯೂಟಿಗೆ ಎಷ್ಟು ಮಹತ್ವ ಇದೆ ಅಂತ ನಾವು ಅರಿತುಕೊಳ್ಳಬೇಕು. ಮತ್ತು ನಾನು ಗಾಂಧೀಜಿ ಮಾತಿಗೆ ಬರ್ತೀನಿ. ಗಾಂಧೀಜಿ ಯಾವಾಗಲೂ ಹೇಳ್ತಾ ಇದ್ರಂತೆ, ನೀವು ತುಂಬ ಟೈರ್ಡ್ ಆಗಿರೋ ರೆಸ್ಟ್ ತಗೋರಿ ಅಂದ ತಕ್ಷಣ rest is not that thing, rest is only a just a change of job ಅಂತ. ಆಯಿತಾ? ಓಕೆ, ನನಗೂ ಸಹ login eleven forty five twelve o'clock ಇರೋದ್ರಿಂದ ರಿಲ್ಯಾಕ್ಸ್ ಆಗಿ ನಿಮ್ಮ ಹತ್ರ ಮಾತಾಡೋ ಅವಕಾಶ ಸಹಿ ಕೊಟ್ಟಿದ್ದಾರೆ. ಯಶಸ್ವಿ ನೂರ ಹನ್ನೊಂದನೇ ಭಾಗಕ್ಕೆ ಎಲ್ರಿಗೂ ಸುಸ್ವಾಗತ. ಹನ್ನೊಂದು ಅಥವಾ ಹನ್ನೆರಡು ಇರಬಹುದು. ಆಮೇಲೆ ಸಬ್ಸ್ಕ್ರೈಬರ್ಸ್ ಕೇಳಿದ್ರಿ, ಪ್ರಭಾ ಅನ್ನೋರು ಮೈಸೂರಿಂದ. ಪ್ರಭಾ ಮೈಸೂರು ಅಂದ ತಕ್ಷಣ ನಂಗೆ ಇನ್ನೊಂದು ಜ್ಞಾಪಕ ಆಗುತ್ತೆ, ಇನ್ನೊಬ್ಬರು ಸಿಂಗರ್ ಇದ್ದರು ಮೈಸೂರು ಪ್ರಭಾ ಅಂತ. ಸೊ ನಾವು ಸಣ್ಣಂದಿರ್ತಾ ಅವರು ಡಿವೋಷನಲ್ ಸಾಂಗ್ಸ್ ಎಲ್ಲ ಕೇಳಿ ಬೆಳೆದಂಥವರು. ಅವ್ರು ಕೇಳಿದ್ದಾರೆ ಎಷ್ಟಾಯ್ತಣ್ಣ ಸಬ್ಸ್ಕ್ರೈಬರ್ ಅಂತ. ಈಗ ಭಾಳ ಖುಷಿ ಆಗ್ತದೆ ಮನಸ್ಸಿಗೆ. ನಾನು ಆಗಲೇ ಹೇಳಿದ್ದೀನಿ, ಸಬ್ಸ್ಕ್ರೈಬರ್ಸ್ ಇಂಪಾರ್ಟೆಂಟ್ ಅಲ್ಲ, ವಿಚಾರಧಾರೆಗಳನ್ನು ಹರಿಸಿಕೊಂಡು ಉನ್ನತೋನ್ನತ ಆಧ್ಯಾತ್ಮಿಕ ಉನ್ನತಿ ಮಾಡ್ಕೊಳ್ಳೋಕ್ಕೆ ಸದಾವಕಾಶ ಈ ಚಾನಲ್ಲು ಅಂತ. ಎಂಟುನೂರ ಎಂಬತ್ತೆಂಟಾಗಿದ್ದಾರೆ, ತ್ರಿಬಲ್ ಏಯ್ಟ್ ಆಗಿದ್ದಾರೆ. ಓಕೆ, ಯಾರು ಕೇಳಿದಾರೆ ನೋಡೋಣ. ಕೊಟ್ಟೂರಿನಿಂದ ಹಿರಿಯರಾಗಿರ್ತಕ್ಕಂಥ ಕೊಟ್ರಮ್ಮ, ನೆಕ್ಸ್ಟ್ ಸಂಜು ಹಾವೇರಿಯಿಂದ ಕೇಳಿದ್ದಾರೆ, ಮಾನಸ ಮೈಸೂರಿಂದ, ಕವಿಶೈಲ ಮೂರು ವಾರ ಕೇಳಿದ್ದಿಲ್ಲ ಅವರು, ಮತ್ತು ಈ ವಾರ ಕೇಳಿದ್ದಾರೆ, ಕೃಷ್ಣ ಕಂಪ್ಲಿಯಿಂದ, ನೆಕ್ಸ್ಟ್ ರಾಜು ಮಾಗಡಿ ರೋಡ್ನಿಂದ, ಉಮೇಶ್ ಬಂಟವಾಳ್ ರೆಗ್ಯುಲರ್ ವಿವರ್, ಸುಚೇತ್ ವಿಶಾಖಪಟ್ಟಣಂ ವೈಜಾಗಿಂದ ಕೇಳಿದ್ದಾರೆ ಸುಚೇತ್. ನೋಡಿ, ಆಂಧ್ರಕ್ಕೆಲ್ಲ ಹೋಗ್ತಾ ಇದೆ ಚಾನಲ್, ಒಳ್ಳೇದಾಗಲಿ. ಸಂದೀಪ್ ಲಕ್ಷ್ಮೇಶ್ವರದಿಂದ ಕೇಳಿದ್ದಾರೆ. ರಾಜು ಬೇವಿನ ಕೊಪ್ಪ, ಅವ್ರ ಹೆಸರು ಹೇಳಿಲ್ಲ, ಅವರು ಕೇಳಿದ್ದಾರೆ. ಸೊ ಶುರು ಮಾಡ್ಕೊಂಬೋಣ. ಬಾಬಾನ ಮೇಲೆ ನಂಬಿಕೆ ಹೇಗೆ ಇರಬೇಕು ಅಂತಂದರೆ, ಕೂಸಿನ ಆಕಾಶದಲ್ಲಿ ತೂರಿ ಕೂಸಿನ ತಂದೆ ಹಿಡ್ಕೊಳ್ಳುವಾಗ ಅದು ಅಂತ ಏನು ಮಾಡುತ್ತೆ, ಆ ಒಂದು ಫ್ಲೈಯನ್ನು ಅನುಭವಿಸುತ್ತೆ. ಆ ಒಂದು ಫ್ಲೈಗೆ ನಾವು ಎಕ್ಟಾಸಿ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಆ ಎಕ್ಟಾಸ್ಟಿಕ್ ಸ್ಟೇಟಲ್ಲಿದ್ದರೆ ಮಾತ್ರ ಭಗವಂತ ನಮಗೆ ಸಹಾಯ ಮಾಡೋದು ಅಲ್ವಾ? ವಿಜಯ್ ಪ್ರಕಾಶ್ ಅವ್ರ ಒಂದು ಕಡೆ ಹೇಳ್ತಾರಲ್ವ, ಹ್ಞೂ ಒಂದು ಹಾಡಲ್ಲಿ ಅವ್ರಿಗೆ ಯಾರೋ ಹಿರಿಯರು ಹೇಳಿದ್ರಂತೆ, ಸಿಂಗರ್ ವಿಜಯ್ ಪ್ರಕಾಶ್ ಅವರಿಗೆ, ನಾವು ಗುರುಗಳ ಮೇಲೆ ನಂಬಿಕೆ ಇಟ್ಟು ನಮ್ಮ ಕಷ್ಟ ಪರಿಹಾರ ಮಾಡ್ತಾರೋ ಇಲ್ವೋ ಮಾಡ್ತಾರೋ ಇಲ್ವೋ ಅಂತ ನಾವು ಡೌಟ್ ಮಾಡಿದ್ದೇ ಆದರೆ ಗುರುಕುಲಕ್ಕೆ ಅವಮಾನ ಅಂತೆ ಅಲ್ವಾ? ಸೊ ಬಾಬಾ ಅಗ್ರಗಣ್ಯರು, ಬನ್ನಿ ಕಷ್ಟಗಳನ್ನ ನನ್ನ ತಲೆ ಮೇಲೆ ಹಾಕಿ ನೀವು ಆರಾಮಾಗಿರ್ರಿ ಅಂತ ಸಂತರು ಯಾರು ಹೇಳಿದ್ದೀರಾ? ನೋಡಿದ್ರಿ, ಬಾಬಾನೇ. ಬಾಬಾ ಭಾಳ ಚೆನ್ನಾಗಿ ಅಲಂಕಾರ ಮಾಡಿದ್ರು ಸ್ನೇಹಿತರೆ, ಎಸ್ಪೆಷಲಿ ದೀಪಾವಳಿ ದಿವಸ, ನಿನ್ನೆ ದಿವಸ. First day white and white ಅಲಂಕಾರ ಇತ್ತು ಬಾಬನ್ಗೆ. ಮತ್ತು ಮಿಡ್ಲು ದಿವಸ ನರಕ ಚತುರ್ದಶಿ ಮರು ದಿವಸ ಒಂದು ಕ್ರಿಮ್ಸನ್ ರೆಡ್ ಹಾಕಿದ್ರು. ನಿನ್ನೆ ಇನ್ನೊಬ್ರು ಯಾರೋ ಡಿವೋಟಿ ರತ್ನ ಖಚಿತ ಸಿಂಹಾಸನ ಮೇಲೆ ಇಡ್ತಕ್ಕಂಥ ಒಂದು ಬಾಬನಿಗೆ ಕಿರೀಟ ಮಾಡಿಸ್ಕೊಟ್ಟಿದ್ದಾರೆ, ಎಷ್ಟೋ ಗ್ರಾಮ್ದು ಅದು ಅಲ್ವಾ? ಅದಕ್ಕೆ ಬಾಬಾ ಅವನ್ನೆಲ್ಲ ಕೇಳಲ್ಲ, ನಮ್ಮ ಮನಸ್ಸಿಗೋಸ್ಕರ ನಾವು ಮಾಡ್ಕೊಳ್ಳೋದು. ಹಾಗಾದರೆ ದೇವಸ್ಥಾನಕ್ಕೆ ಸೈನ್ಸಿಗೆ ಕೊಡೋದು ತಪ್ಪಾ ಇವರೇ ಅಂತ ಕೇಳ್ತೀರಿ. ತಪ್ಪಲ್ವಾ? ತಪ್ಪಲ್ಲ ಅದು. ಬಟ್ ಏನಂದರೆ ನಿಮ್ಮ ಕೈಂಕರ್ಯಗಳನ್ನು ಮಾಡಿಕೊಂಡು ಮನಸ್ಸನ್ನು ಶುದ್ಧಿ ಇಟ್ಟುಕೊಂಡು ದಾನ ಧರ್ಮಗಳನ್ನು ಕಣ್ಣೆದುರಿಗಿರೋರೇ ಮಾಡಿ. ಮೊದಲು ಕಣ್ಣೆದುರಿಗಿರೋ ದೇವರನ್ನ ಕೈ ಮುಗಿರಿ, ಆಮೇಲೆ ಕಲ್ಲು ದೇವರಿಗೆ ಕೈ ಮುಗಿರಿ. ಕಣ್ಣಿರೋ ದೇವರಿಗೆ ಒದ್ದು, ಕೈಕಾಲು ಇರೋ ದೇವರಿಗೆ ಒದ್ದು, ಅವರ ಮುಖದಲ್ಲಿ ನಗು ತರದೇನೆ ನಿಮ್ಮದು ನೀವು ನೋಡಿಕೊಂಡು ತಣ್ಣಗಿದ್ದು ಆಮೇಲೆ ದೇವರು ಗುಡಿ ಗುಂಡಾರ ಅಂತ ತಿರುಗಿದ್ರೆ ಏನೂ ಯೂಸ್ ಇಲ್ಲ. ಮನಸ್ಸು ಶುದ್ಧಿ ಅನ್ನೋದು ತೆಂಗಿನ ಎಳನೀರು ಇದ್ದ ಹಾಗೆ ಅಲ್ವಾ? ಎಳನೀರು ಹೇಗಿರುತ್ತೆ? ಕಾಮಧೇನು ಕಲ್ಪ ವೃಕ್ಷ ಅಂತ ಯಾಕೆ ಕರಿತೀವಿ ಅದಕ್ಕೆ? ಅದರದ್ದು ಪ್ರತಿಯೊಂದು ವಿಭಾಗನೂ ಯೂಸ್ ಇದೆ ನೋಡಿ. ಎಲೆ ಎಲೆ ಎಲ್ಲ ಇದಕ್ಕೆ ಕಟ್ತೀವಿ ನಾವು, ಹಂದರ ಮಾಡೋದಕ್ಕೆ, ಚಟ್ಟ ಇದು ಮಾಡೋದಕ್ಕೆ ಅಲ್ವಾ? ಕಾಯಿ ಕಾಯಿ ಎಲೆ ಕೊಬ್ಬರಿ ತಿನ್ನೋದಕ್ಕೆ, ಎಳನೀರು ದೇವರ ಅಭಿಷೇಕಕ್ಕೆ ಮತ್ತು ನಾವು ಕುಡಿಯೋದಕ್ಕೆ. ನೋಡಿ, ಅದಕ್ಕೆ ಕಲ್ಪವೃಕ್ಷ ಅಂತ ಹೆಸರು. ಇದ್ದರೆ ತೆಂಗಿನಕಾಯಿ ಥರ ಜೀವನ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಒಬ್ರಿಗೆ ತೆಂಗಿನ ತೋಟ ಅವ್ರು ಇದ್ದರೂ ಕೂಡ ಇಲ್ಲದಿದ್ದರೂ ಕೂಡ ಆ ತೋಟ ಅವ್ರನ್ನ ಸಾಕ್ತಾ ಇರುತ್ತೆ. ಹಾಗೆ ಹಾಗೆ ಹೇಳ್ತಾ ಹೋದರೆ ಭಾಳ ಇದೆ ಸ್ನೇಹಿತರೆ. ತಿಳಿಯಷ್ಟು ಬದುಕು ತಿಳಿಯಾಗತ್ತೆ, ತಿಳ್ಕೊಳ್ಳೋ ತಾಳ್ಮೆ ಬೇಕು ಅಷ್ಟೇ. ಏ ಇವೆಲ್ಲ ನೋಡ್ಬಿಟ್ಟಿವಿ, ಆಗ್ಬಿಟ್ಟಿದೆ, ಬೇಕಾಗಿಲ್ಲ ಅಂದರೆ ಬೇಡ, ಇದ್ದಲ್ಲೇ ಇರ್ರಿ, ಕೂತಲ್ಲೇ ಕೊಡ್ರಿ ಅಷ್ಟೇ ಅಲ್ವಾ? ಓಕೆ ಕೊಟ್ರಮ್ಮ, ನಮಸ್ತೆ ಕೊಟ್ರಮ್ಮವರೇ, ಹೇಗಿದ್ದೀರಾ? ದಯಮಾಡಿ ಕ್ಷಮಿಸಿ, ನಿಮ್ಮ ಪ್ರತಿಯೊಂದು ಗುಡ್ ಮಾರ್ನಿಂಗ್ ಮೆಸೇಜ್ ಉತ್ತರ ಕೊಡೋಕ್ಕಾಗಲ್ಲ, ಬರೀ ಗ್ರೀನ್ ಟಿಕ್ ಬರ್ತಾ ಇದೆ ನನ್ನಿಂದ, ಬೇಸರಿಸಬೇಡಿ. ಓಕೆ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಒನ್ ಟ್ವೆಂಟಿ ನೈನ್ ಏನು ಹೇಳಿದ್ದಾರೆ ಕೊಟ್ರಮ್ಮ ಅವರು ನೋಡೋಣ. ಒನ್ ಟ್ವೆಂಟಿ ನೈನ್ ನಂಬರ್ ಕೇಳಿದ್ದಾರೆ. ಬಾಬಾ ಹೇಳ್ತಾ ಇದ್ದಾರೆ ಕೊಟ್ರಮ್ಮ ಅವರೇ, ನೂರ ಇಪ್ಪತ್ತೊಂಬತ್ತಕ್ಕೆ ಸಿಕ್ಕುಗಳಲ್ಲಿ ಸಿಲುಕಿದ್ದೀಯಾ? ಸರಿ, ಎಲ್ಲವನ್ನೂ ಬಿಟ್ಟು ಸುಂದರಕಾಂಡದ ನಾಲ್ಕನೇ ಸರ್ಗವನ್ನು ನಲವತ್ತೊಂಬತ್ತು ದಿನ ಪಠಣ ಮಾಡು. ಏಳು ಜನರಿಗೆ ಊಟವನ್ನು ಹಾಕಿಸು, ಶೀಘ್ರದಲ್ಲೇ ಸಿಕ್ಕುಗಳ ಪರಿಹಾರವಾಗುವುದು. ಸೊ ನಾವು ಟ್ರಬಲಲ್ಲಿ ಸಿಕ್ಕೊಂಡ್ಬಿಡ್ತೀವಿ ಒಮ್ಮೊಮ್ಮೆ ಅಲ್ವಾ? ಎಂದಾರು ದೇವರು ಮುಗಿಸ್ತಾನೆ ಇಲ್ಲಪ್ಪ ಈ ಕಗ್ಗಂಟನ್ನ ಅನಿಸೋ ಪರಿಸ್ಥಿತಿಗೆ ಬರ್ತೀವಿ. ಅದಕ್ಕೆ ಬಾಬಾನೇ ಅಪ್ಪಣೆ ಕೊಡ್ತಾ ಇದ್ದಾರೆ, ಕೊಟ್ರಮ್ಮ ಟ್ರಬಲಲ್ಲಿ ಇದ್ದೀರಾ ಕರೆಕ್ಟು. ನೋಡಿ ಸುಂದರಕಾಂಡ ಬಂತು, ನಾಲ್ಕನೇ ಸ್ಟ್ಯಾಂಜ ಫಾರ್ಟಿ ನೈನ್ ಡೇಸ್ ಓದಬೇಕಂತ ನೀವು ಏಳು ಜನರಿಗೆ ಊಟ ಕೊಡಬೇಕಂತೆ. ಅವಾಗ ನೀವು ಸಿಕ್ಕಾಕೊಂಡಿರ್ತಕ್ಕಂಥ ಒಂದು ಸಮಸ್ಯೆ ಪರಿಹಾರ ಆಗತ್ತೆ ಅಂತ ಹೇಳಿದ್ದಾರೆ ಬಾಬಾ. ಸಂಜು ಹಾವೇರಿಯಿಂದ ಆರುನೂರ ಒಂಬತ್ತು ಕೇಳಿದ್ದಾರೆ. ಸಂಜು, ನಿಮ್ಮ ವೃತ್ತಿ ಏನು ಮಾಡ್ತೀರಿ ಗೊತ್ತಿಲ್ಲ, ಸಿಕ್ಸ್ not nine WhatsApp ಮಾಡಿದ್ದೀರಾ ನನಗೆ. ಸೊ ಸಂಜು ಅಂತ ಒಬ್ಬರು ಪೂಜಾರಿ ಕೂಡ ಇದ್ದಾರೆ, ವಿನಾಯಕ್ ಸಂಜು ಅಂತ ನನಗೆ. ಸೊ ಏಕನಾಮ ಸದಾ ಪ್ರೀತಿ, ತುಂಬ ಜನ ಇರ್ತಾರೆ ಒಂದೇ ಹೆಸರಿನವರು ಅಲ್ವಾ? ಸಿಕ್ಸ್ not nine Sanju, ಸಮಸ್ಯೆ ನಿಮ್ಮ ಹತ್ರನೇ ಇದೆ. ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮ ಲೋಪಗಳನ್ನು ನೋಡಿಕೊಳ್ಳದೆ ಮೇಲಿನವರನ್ನು ಅನ್ನಬೇಡ, ಶ್ರೀ ಸಾಯಿ ನಾಮನ್ನು ಪಠಣ ಮಾಡು. ನೋಡಿ, ಕೆಲಸ ಆಗೋದೇ ಅಷ್ಟು. ಅವ್ರು ಹಾಗಿದ್ದಾರೆ ಇವ್ರು ಹೀಗಿದ್ದಾರೆ ಅಂತ ನೋಡೋದು ನಮ್ಮ ಬೆನ್ನಿಂದ ನಮ್ಮ ಮಚ್ಚೆನೇ ಮರ್ತು ಬಿಡ್ತೀವಿ. ಯಾಕಂದರೆ ಬೇರೆಯವ್ರಿಂದ ಮುಂದಿನ ಮಚ್ಚೆ ಕಾಣುತ್ತೆ. ಅದಕ್ಕೆ ದೇವ್ರು ಈ ಸಾಕೆಟ್ಸ್ನ ಮುಂದೆ ಕೊಟ್ಟಾನೆ, ಇಲ್ಲಿ ಹಿಂದೆ ಕೊಡ್ತಾ ಇದ್ದ ಅಲ್ವಾ? ನಿಂದ ನೀ ತಿಳ್ಕೊ ಅಂತ ಅದನ್ನೇ ದಾಸರು ಹೇಳಿರೋದು. ಸೊ ಬೇರೆಯವರ ಮಲಿನವನ್ನು ಗ್ರಹಿಸದೆ, ಸೊ ಲೋಪವನ್ನು ನೋಡದೆ ನೀನು ನನ್ನನ್ನು ನಾಮ ಪಠಣ ಮಾಡು, ಒಳ್ಳೇದಾಗತ್ತೆ ಅಂತ ಬರ್ತಾ ಇದೆ ಸಂಜು. ಮಾನಸ ಮೈಸೂರು ತ್ರಿಬಲ್ ಒನ್, ಮಾನಸ ಅವರೇ ನೋಡೋಣ, ತ್ರಿಬಲ್ ಒನ್ ಸಮಸ್ಯೆ ನಿಮ್ಮಲ್ಲೇ ಇದೆ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ನಿನ್ನ ಗುಣದ ನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಇರುತ್ತೇನೆ. ಬರೀ ಗುಣನಡತೆ ಉತ್ತಮವಾಗಿಲ್ಲದ ಹಾಗೆ ಬಾಬಾ ನನ್ನ ಜೊತೆಗಿರು, ಬಾಬಾ ನೋಡ್ಕೋತಾನೆ ಅಂತ ಬಾಬಾ ಸೈಕಲ್ ಕೊಡ್ತಾರೆ, ಆದರೆ ಬ್ಯಾಲೆನ್ಸ್ ಮಾಡಿ ಕಷ್ಟಪಟ್ಟು ಪೆಡಲಿಂಗ್ ಮಾಡಿ ಗುರಿ ಹತ್ರ ಹೋಗೋದು ನಮ್ಮ ಕೆಲಸ. ಬಾಬಾನೇ ಸೈಕಲ್ ಕೊಟ್ಟರೆ ಬಾಬಾನೇ ಕುಳಿತು ಬಾಬಾ ನೀನೇ ಓಡಿಸು, ನೀನೇ ಗುರಿ ಮುಟ್ಟು ಅಂದರೆ ಅವನಿಗೆ ಸ್ವಲ್ಪ ಕಷ್ಟ ಆಗ್ತದೆ ಅಲ್ವಾ? ಹಾಗೆ ಯಾವಾಗಲೂ ಅಷ್ಟೇ ಲೈಫಲ್ಲಿ ನಮಗೆ ಗಿಡ ಹತ್ತೋ ಪರಿಕ್ರಮ ಗೊತ್ತಿರುತ್ತೆ, ಆದರೆ ಗಿಡ ಹತ್ಬೇಕಾದ್ರೆ ದೇವರು ನಿಮಗೆ ಬೀಳದಂತೆ ಸಹಾಯ ಮಾಡಪ್ಪ ಅಂತ ಗಿಡ ಹತ್ತಬೇಕು. ಅದ್ರ ಬದಲಾಗಿ ದೇವರೇ ನೀನೇ ಗಿಡ ಹತ್ತು, ನೀನೇ ಹಣ್ಣು ಕೀಳು, ನೀನೇ ನನ್ನ ಬಾಯಲ್ಲಿ ತಂದು ಹಾಕು ಅಂದರೆ ಆಗಲ್ಲ. ಮಗು ಅಳದೇ ಇರೋವರೆಗೂ ಹಾಲು ಕುಡಿಸಲ್ಲ ತಾಯಿ. ದೇವರು ಸಹ ಹಾಗೇನೆ. ನಮ್ಮದು ನಾವು ಆರ್ತನಾದ ಮಾಡಿದರೆ ಏನೂ ಉಪಯೋಗ ಇಲ್ಲ. ನಾವು ಕಷ್ಟ ಪಡಬೇಕು, ಆರ್ತನಾದ ಮಾಡಬೇಕು ಅಲ್ವಾ? ಅವಾಗ ನಮ್ಮ ಕಷ್ಟಕ್ಕನುಸಾರವಾಗಿ ಬಾಬಾ ಕೊಡ್ತಾರೆ. ಕವಿಶೈಲ ಎರಡು ನೂರ ಹತ್ತೊಂಬತ್ತು ನೋಡೋಣ, ಟೂ ಒನ್ ನೈನ್ ಏನು ಹೇಳಿದ್ದಾರೆ? ಸಮಸ್ಯೆ ನಿಮ್ಮಲ್ಲಿದೆ. ನಿನ್ನನ್ನು ಆಧರಿಸುವವರು ಪೂರ್ವ ದಿಕ್ಕಿಂದ ಬರುವರು. ನಿಮಗೆ ಯಾರು ನಂಗೆ ಆಧಾರ ಮಾಡಿಲ್ಲಲ್ಲ ಅಂತ ಅನ್ಬೇಡ ಕವಿಶೈಲ ಅವರೇ. ನಿಮ್ಗೆ ಯಾರು ತಿರಸ್ಕಾರ ಮಾಡ್ತಾರೋ ಅವರು ಈಸ್ಟ್ ದಿಕ್ಕಿಂದ ಬರ್ತಾರೆ ಅಂತ ಬರ್ತಾ ಇದೆ. Krishna Kampli seven nought seven, ಏಳ್ನೂರ ಏಳು. ಕೃಷ್ಣ ಸಮಸ್ಯೆ ನಿನ್ನಲ್ಲೇ ಇದೆ. ಏಳ್ನೂರ ಏಳಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೋಡೋಣ. ಸಾಯಿನಾಥನ ಮೇಲೆ ಭಕ್ತಿ ಇಟ್ಟು ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡು, ನಿನ್ನ ಎಲ್ಲ ತೊಂದರೆ ನಿವಾರಣೆ ಆಗುವುದು. ನೋಡಿ, ಬಾಬಾ ಇದ್ದಲ್ಲಿ ಬಹಳ ವಿಷ್ಣು ಸಹಸ್ರನಾಮ ಒತ್ತು ಕೊಡ್ತಾರೆ. ಬಾಬಾ ಇದ್ದಲ್ಲಿ ಬಹಳ ಸುಂದರಕಾಂಡಕ್ಕೆ ಮಹತ್ವ ಕೊಡ್ತಾರೆ. ಅವ್ರು ಹೇಳ್ದಂಗೆ ನಾವು ಫಾಲೋ ಮಾಡಿಬಿಟ್ರೆ ದುಃಖ ಇರಲ್ಲ ಅಲ್ವಾ? ಕೆಲವರಿಗೆ ವಿಷ್ಣು ಸಹಸ್ರನಾಮ ಪಠಣ ಬಾಯಿಗೆ ಹತ್ತಿರುತ್ತೆ, ದಿನ ಹೇಳಿ ಹೇಳಿ ಇಪ್ಪತ್ತು ನಿಮಿಷ ಆಗುತ್ತೆ ಅದು, ಇಲ್ಲ ಅಂತಲ್ಲ. ಟೈಮ್ ಮಾಡ್ಕೊಂಡು ಫಾಸ್ಟಾಗಿ ನೀವು ಎಲ್ಲೋ ಬಸ್ ಬಸ್ ಸ್ಟ್ಯಾಂಡಿಗೆ ಹೋಗ್ತಾನೋ ಅಥವಾ ಇನ್ನೆಲ್ಲೋ ಲಾಂಗ್ ಡಿಸ್ಟೆನ್ಸ್ ವಾಕಿಂಗ್ ಹೋಗ್ತಾನೋ ನೀವು ಮಾಡಿ, ತುಂಬ ಒಳ್ಳೆಯದು. ಯಾಕಂದರೆ ಬಾಬನಿಂದ ಇದು ಉದ್ಗತಿತವಾಗಿದೆ. ವಿಷ್ಣು ಸಹಸ್ರನಾಮ ಯಾರು ಹೇಳ್ತಾರೆ ಅವ್ರ ಲೈಫು ಭಾಳ ಸುಕ್ಷೇಮವಾಗಿರುತ್ತೆ, ಗೊತ್ತಾಯ್ತಾ? ಯಾರು ಮಂತ್ರಗಳನ್ನು ಪಠಣೆ ಮಾಡ್ತಾರೋ ಅವ್ರ ಮುಖದ ಮೇಲೆ ಒಂದು ಒಳ್ಳೆ ತೇಜಸ್ಸಿರುತ್ತೆ ನೋಡಿ ಅಲ್ವಾ? ಅದೆಲ್ಲ ಸುಮ್ಮನೆ ಮಾಡಿಲ್ಲ ಹಿರಿಯರು. ರಾಜು ರಾಜು ಮಾದಲ್ಗೇರಿನ Magadi road, okay, Raju Magadi road one eighty four. ನೋಡೋಣ ರಾಜು ಅವರೇ ಏನಾಗುತ್ತೆ ನೋಡೋಣ, ಸಮಸ್ಯೆಗೆ ಉತ್ತರ ಬಾಬಾ ಏನು ಕೊಡ್ತಿದ್ದಾರೆ ಅಂತ. ನಿಮ್ಮ ಆರೋಗ್ಯವು ತಪ್ಪದೇ ಸುಧಾರಿಸ್ತದೆ, ಭಯ ಬೇಡ. ನೋಡಿ, ಕೆಲವು ಸಲ ಏನಾಗುತ್ತೆ, ಹೆಲ್ದಿ ಇರುತ್ತೀವಿ, ಏನಾದ್ರು ಒಂದು ಕಣ್ಣಾಗ್ಬಿಟ್ಟು ಅಥವಾ ಏನಾಗ್ಬಿಟ್ಟು ಸಣ್ಣ ಹೊಟ್ಟೆ ನೋವು ಬರೋದು, ಅವಾಗ ನೂರ ಎಂಟು ಆಲೋಚನೆ, ಓವರ್ ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ. ನಿನ್ನ ಆರೋಗ್ಯ ಸುಧಾರಿಸುತ್ತೆ. ನೀವು ಆರೋಗ್ಯಕ್ಕೋಸ್ಕರ ಈ ಸಮಸ್ಯೆ ಕೇಳಿದರೆ ರಾಜು ಅವರೇ, ಬಾಬಾ ಹೇಳ್ತಾರೆ ನಿನ್ನ ಆರೋಗ್ಯ ಸುಧಾರಿಸುತ್ತೆ, ಭಯ ಪಡಬೇಡ, ನಾನಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಉಮೇಶ್ ಬಂಟ್ವಾಳ್, ಏಕನಾಮ ಸದಾ ಪ್ರೀತಿ, ಇವರು ತಪ್ಪೇ ಕೇಳ್ತಾರೆ, ಒನ್ ವೀಕು ಮಿಸ್ ಮಾಡಲ್ಲ. ಉಮೇಶ್ ಅವರೇ, ಸಮಸ್ಯೆ ನಿಮ್ಮಲ್ಲೇ ಇದೆ, ನಿನ್ನ ಹೃದಯಾರ್ಪಣೆಯಿಂದ ಎಲ್ಲವೂ ಲಭಿಸುತ್ತದೆ. ನೋಡಿ, ಕೆಲವು ಸಲ ನಾವು ಹೃದಯಾರ್ಪಣೆ ಮಾಡಲ್ಲ, ಭಗವಂತ ಹೂ ಕೇಳಲ್ಲ, ಹಣ್ಣು ಕೇಳಲ್ಲ, ಆ ಅರ್ಪಣೆಯಲ್ಲೇ ಆ ಡೌಟ್ ಮಾಡ್ತೀವಿ. ನಿಮ್ಮ ಹೃದಯಾರ್ಪಣೆಯಿಂದ ಎಲ್ಲವೂ ಸರಿಯಾಗುತ್ತೆ ಅಂತ ಬರ್ತಾ ಇದೆ ಉಮೇಶ್ ಅವರೇ. ಸುಜಾತ ಸಾರಿ ಸುಚೇತ್ ವೈಜಾಗ್, ನೋಡಿ ವೈಜಾಗಿಗೆ ಹೋಗ್ತಾ ಇದೆ ಅನ್ನಂಗಾಯ್ತು ಕಾರ್ಯಕ್ರಮ. ನಾನ್ನೂರ ತೊಂಬತ್ತೊಂಬತ್ತು, ಐದುನೂರಕ್ಕೊಂದು ಕಮ್ಮಿ. ಓಕೆ ಸರಿ, ನೋಡೋಣ ಏನು ಹೇಳ್ತಾರೆ ಬಾಬಾ. ಸಮಸ್ಯೆ ನಿಮ್ಮಲ್ಲೇ ಇದೆ. ಸಕಲ ಮಾನವರ ಉದ್ಧಾರಕ್ಕಾಗಿ ಬಾಬಾರ ಅವರ ಅವತಾರ, ಆದ್ದರಿಂದ ಆತನ ಚರಿತ್ರೆ ಪಠಣ ಮಾಡಿದವರು ಜಯವನ್ನು ಎಂದಿಗೂ ಹೊಂದುವರು. ನೋಡಿ, ಇಂಡೈರೆಕ್ಟಾಗಿ ಬಾಬಾ ನಿಮ್ಗೆ ಪಠಣ ಮಾಡಕ್ಕೆ ಹೇಳ್ತಾ ಇದ್ದಾರೆ. ಸಕಲ ಲೋಕೋದ್ಧಾರಕ, ಮಾನವರ ಉದ್ಧಾರಕ ಬಾಬಾ, ಅವರ ಜೀವನ ಚರಿತ್ರೆ ನೀವು ಓದಿದ್ದೇ ಆದರೆ ದುಃಖಕ್ಕೆ ಜಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸುಚೇತ್. ಸಂದೀಪ್ ಲಕ್ಷ್ಮೇಶ್ವರ ಐದುನೂರ ಹತ್ತೊಂಬತ್ತು, ಫೈವ್ ಒನ್ ನೈನ್. ನೋಡೋಣ ಏನು ಹೇಳ್ತಾ ಇದ್ದಾರೆ ಬಾಬಾ. ಸಮಸ್ಯೆ ನಿಮ್ಮಲ್ಲೇ ಇದೆ. ನಿನಗಿರುವ ದಾರಿದ್ರ್ಯವನ್ನು ತೊಲಗಬೇಕಾದರೆ ಶ್ರೀ ಸಾಯಿ ಲೀಲಾಮೃತನ ಪಠಣವನ್ನು ತಪ್ಪದೇ ಪಠಣ ಮಾಡು ಅಂತ ಬರ್ತಾ ಇದೆ ಸಂದೀಪ್ ಅವರೇ. ರಾಜು ಬೇವಿನಕೊಪ್ಪ, ಊರ ಹೆಸರು ಹೇಳಿಲ್ಲ. Two hundred and sixty nine, sorry for my fast ಉದ್ಗಾರ. ಟೂ ಸಿಕ್ಸ್ಟಿ ನೈನ್ ಬಾಬಾ ಹೇಳ್ತಾ ಇದ್ದಾರೆ, ಸಮಸ್ಯೆ ನಿಮ್ಮಲ್ಲೇ ಇದೆ. ರಾಜು ಬೇವಿನಕೊಪ್ಪ ಅವರೇ, ಬೇರೆ ಕಡೆಯ ಧ್ಯಾನ ಬಿಟ್ಟು ನನ್ನ ಮಹಾಮಂತ್ರ ಜಪ ಮಾಡು, ನನ್ನ ಮೇಲೆ ಭಾರ ಹಾಕಿದರೆ ನಿನಗೆ ನನ್ನ ಕರುಣೆ ದೊರಕುವುದು ಅಂತ ಬರ್ತಾ ಇದೆ. ಸೊ ನಿಮಗೆಲ್ಲ ಬಂದಿರೋ ಪ್ರಶ್ನೆಗಳನ್ನು ಅರವತ್ತು ಜನರಲ್ಲಿ ಮತ್ತೆ ಲಾಸ್ಟ್ ವೀಕ್ ಬಿಟ್ಟಂಥ ಜನಗಳನ್ನು ನಾವು ನೋಡಿದ್ವಿ. ಸರ್ವೇ ಜನ ಸುಖಿನ ಭವಂತು. ನನ್ನ ಕರ್ತವ್ಯದ ಕರೆಯು ಓಡ್ಕೊಡ್ತಾ ಇದೆ, ಆದ್ದರಿಂದ ಫಾಸ್ಟಾಗಿ ಮಾಡೋದಕ್ಕೆ ಕ್ಷಮೆ ಇರಲಿ. ಯಾರ್ಯಾರು ಆರಾಮಿಲ್ಲ ಅವರಿಗೆಲ್ಲ ಪ್ರೇ ಮಾಡಿದ್ದೀನಿ ರೇಖೀಲಿ. ಸೊ ಮಾರತ್ತಿಲ್ಲ, ಖಂಡಿತ ಮಾಡೋಣ. ನಿನ್ನೆ ಒಂದು ಎಮ್ ಜಿ ರೋಡಲ್ಲಿ ಒಂದು ದೇವಸ್ಥಾನಕ್ಕೆ ಹೋದಾಗ ಈ ದೇವಸ್ಥಾನವನ್ನು ಆ ದೇವಿಗೆ ಸಮರ್ಪಿಸಿಕೊಂಡು ತಂದಿದ್ದೇನೆ. ಕಾರ್ಯಕ್ರಮ ಖಂಡಿತ ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೆಯದಾಗಲಿ.